ನಮಸ್ಕಾರ ಸ್ನೇಹಿತರೆ, Sakkath Santhu ಚಾನಲ್ಗೆ ಸ್ವಾಗತ. ನಾನಿವತ್ತು gruhalakshmiದು ಒಂದು ಅಪ್ಡೇಟ್ ಕೊಡಲು ಬಂದಿದ್ದೀನಿ. ಏನಪ್ಪ ಇದು gruhalakshmi update? ಹದಿನೈದನೇ ಕಂತಿನ ಅಪ್ಡೇಟ್ ನಾನು ಇವತ್ತು ಕೊಡಲು ಬಂದಿದ್ದೀನಿ. ಹೌದು, ನಿಮ್ಗೆ ಸಂಪೂರ್ಣವಾದ ಮಾಹಿತಿ ಸಿಗುತ್ತೆ. ನೀವು ಕಾಯ್ಕೊಂಡ್ ಬರ್ತಾ ಇದ್ರಿ gruhalakshmi ಹಣ ನಮ್ಗೆ ಯಾವಾಗ ಬರುತ್ತೆ, ಹದಿನಾಲ್ಕನೇ ಕಂತಿನ ಹಣ ಕೂಡ ವೆಯ್ಟಿಂಗ್ ಇಟ್ಕೊಂಡಿದ್ದಾರೆ, ಹದಿನೈದನೇ ಕಂತಿನ ಹಣ ಕೂಡ ನಮಗೆ ವೆಯ್ಟಿಂಗ್ ಇಟ್ಕೊಂಡು ಯಾವಾಗ ಬರುತ್ತೆ ಅನ್ನೋ ಮಾಹಿತಿ ನಾನು ವಿಡಿಯೋಲಿ ಕೊಡ್ತೀನಿ. ವಿಡಿಯೋನ ಸಂಪೂರ್ಣ ನೋಡಿ, ನಿಮಗೆ ಸಂಪೂರ್ಣವಾದ ಸಂಕ್ಷಿಪ್ತವಾದ ಮಾಹಿತಿ ಸಿಗುತ್ತೆ. ಬನ್ನಿ ವಿಡಿಯೋನ ಶುರು ಮಾಡೋಣ. ನಾ ಆವಾಗಲೇ ಹೇಳ್ದಂಗೆ gruhalakshmi ಬಗ್ಗೆ ಒಂದು big update, big good news ನ ಸರ್ಕಾರ ಕೊಡ್ತಾರೆ. ಕಾಂಗ್ರೆಸ್ ಗ್ಯಾರಂಟಿಗಳಲ್ಲಿ ಒಂದಾದ gruhalakshmi ಕೂಡ ಒಂದು. gruhalakshmi, ಗೃಹ ಜ್ಯೋತಿ ಏನಿದೆ, shaktiyojene, ಇವೆಲ್ಲ ಯೋಜನೆಗಳು ಕೂಡ ಕಾಂಗ್ರೆಸ್ ಗ್ಯಾರಂಟಿಯಲ್ಲಿ ಒಂದು ಬಹುಮುಖ್ಯವಾದ gruhalakshmi ಅಂತ ಹೇಳ್ಬೋದು. ಇದರಲ್ಲಿ ಎರಡ್ ಸಾವಿರ ರೂಪಾಯಿ ಪ್ರತಿ ತಿಂಗಳು ಕೂಡ ಕಾಂಗ್ರೆಸ್ ಸರ್ಕಾರ ಹದಿನಾಲ್ಕು ತಿಂಗಳುಗಟ್ಟಲೆಯಿಂದ ಹಾಕೊಂತ ಬರ್ತಾ ಇದ್ದಾರೆ. ಏನಾಗಿದೆ ಅಂದ್ರೆ ಸ್ವಲ್ಪ ಮಟ್ಟಿಗೆ ಡಿಲೇಗಳನ್ನ ನೋಡ್ತಾ ಇದೀವಿ. ಏನ್ ಡಿಲೇ ಅಂತಂದ್ರೆ ಏನಂದ್ರೆ ಸ್ವಲ್ಪ ಮಟ್ಟಿಗೆ ಹಣ ಹಾಕೋದು ಚೂರು ಲೇಟ್ ಆಗ್ತಿದೆ. ಹಣ ಬಂದ್ರೆ ಅಂದ್ರೆ ಕಂಟಿನ್ಯೂಸ್ ಬರ್ತಾ ಹೋಗುತ್ತೆ, ನಿಂತು ಬಿಟ್ರೆ ಸಡನ್ ಆಗಿ ನಿಂತು ಹೋಗ್ಬಿಡುತ್ತೆ. ಆ ಪ್ರಾಬ್ಲಮ್ ನಿಮ್ಮೆಲ್ಲರಿಗೂ ಆಗಿದೆಯಲ್ವ ಅಂತ ಕೂಡ ಕಮೆಂಟ್ ಅಲ್ಲಿ ತಿಳಿಸ್ಕೊಡಿ. ನಿಮ್ಗೆ gruhalakshmi ಹಣ ಪ್ರತಿ ತಿಂಗಳು ಕರೆಕ್ಟ್ ಆಗಿ ಬರ್ತಾ ಇದೆಯೋ ಅಲ್ವೋ ಅಂತ ಕೂಡ, ನಿಮ್ಗೆ ಎಷ್ಟು ಕಂತಿನ ಹಣ ಬಂದಿದೆ ಅಂತ ಕೂಡ ನಮಗೆ ಕಮೆಂಟ್ ಅಲ್ಲಿ ತಿಳಿಸೋದನ್ನ ಮರಿಬೇಡಿ. ಬನ್ನಿ, ಇವತ್ತಿನ ಒಂದು ಇಂಪಾರ್ಟೆಂಟ್ ಅಪ್ಡೇಟ್ ನಾನು ಅವಾಗಲೇ ಹೇಳಿದ್ನಲ್ಲ, ಅದ್ರ ಬಗ್ಗೆ ಮಾತಾಡ್ತೀನಿ. ಹತ್ತು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ನಾಲ್ಕು ಅಂದ್ರೆ ಇವತ್ತು ಡಿಸೆಂಬರ್ ಹತ್ತರಿಂದ gruhalakshmi ಹಣನ ರಿಲೀಸ್ ಮಾಡಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ. ಆಗ್ಲೇ ಸ್ವಲ್ಪ ಮಟ್ಟಕ್ಕೆ, ಚಿಕ್ಕ ಮಟ್ಟಕ್ಕೆ ಸ್ವಲ್ಪ ಜನರಿಗೆ ಆಗ್ಲೇ ದುಡ್ಡು ಬರಕ್ಕೆ ಶುರು ಆಗಿದೆ. ನಿಮ್ಗೆ ಕೂಡ ಹದಿನೈದನೇ ಕಂತಿನ ಹಣ ಬಂದಿದೆಯಲ್ವ ಅಂತ ಕೂಡ ಕಮೆಂಟ್ ಅಲ್ಲಿ ತಿಳಿಸ್ಕೊಡಿ. ಹದಿನೈದನೇ ಕಂತಿನ ಹಣ ಆಗ್ಲೇ ಹಾಕಕ್ ಶುರು ಮಾಡಿಬಿಟ್ಟಿದ್ದಾರೆ. ನೀವು ಕೂಡ ಹೋಗಿ ನಿಮ್ಮ ಬ್ಯಾಂಕ್ ಅಕೌಂಟ್ಗೆ ನಾಳೆನೆ ಹೋಗಿ, ಇವತ್ತು ಕಾಯಕ್ ಹೋಗ್ಬಿಡಿ, ಇವತ್ತು ಸ್ವಲ್ಪ ರಾತ್ರಿ ಹೋಗಿದೆ, ಇವತ್ತು ಬೆಳಗ್ಗೆನೆ ಹೋಗಿ ನಿಮ್ಗೆ ಯಾವಾಗ ಈ ವಿಡಿಯೋ ಕಾಣುತ್ತೋ ಆದಷ್ಟು ಬೇಗ ಹೋಗಿ ನಿಮ್ಮ ಬ್ಯಾಂಕ್ ಅಕೌಂಟಲ್ಲಿ ಚೆಕ್ ಮಾಡ್ಕೊಳ್ಳಿ. ನೀವು ಚೆಕ್ ಮಾಡ್ಕೊಂಡಾಗ ನಿಮಗೆ ತಿಳಿಯುತ್ತೆ ನಿಮ್ಮ ಅಕೌಂಟಲ್ಲಿ ಖಾತೆಲಿ ಆಗ್ಲೇ ಹಣ ಬಂದಿದೆ ಅಂತ. ಸ್ವಲ್ಪ ಜನ ಕೂಡ ಕಮೆಂಟ್ ಅಲ್ಲಿ ನಮಗೆ ತಿಳಿಸ್ತಾ ಇದ್ರಿ, ಕೇಳ್ತಾ ಇದ್ರಿ, ಯಾವಾಗಪ್ಪ ಹದಿನಾಲ್ಕನೇ ಕಂತಿನ ಹಣ ಬರುತ್ತೆ, ನೀನ್ ನೋಡ್ರೆ ಹದಿನೈದನೇ ಕಂತಿನ ಹಣಕ್ಕೆ ಅಪ್ಡೇಟ್ ಕೊಡ್ತಾ ಇದೀಯ, ಹದಿನಾಲ್ಕನೇ ಕಂತಿನ ನಮ್ಗೆ ಯಾವಾಗ ಬರುತ್ತೆ ಅಂತ. ಹದಿನಾಲ್ಕನೇ ಇನ್ಸ್ಟಾಲ್ಮೆಂಟು ಸ್ವಲ್ಪ ಜನಕ್ಕೆ ಮಾತ್ರ ಪೆಂಡಿಂಗ್ ಇತ್ತು. ಒಂದು ಸೆವೆಂಟಿ ಪರ್ಸೆಂಟ್ ಜನರಿಗೆ, ಎಲ್ಲಾ ಜಿಲ್ಲೆ ಜನರಿಗೂ ಕೂಡ, ಕಲಬುರಗಿ, ರಾಮನಗರ, ಚನ್ನಪಟ್ಟಣ, ಈ ಕಡೆ ಮಂಗಳೂರು, ಉಡುಪಿ, ನಾರ್ತ್ ಕರ್ನಾಟಕ ಎಲ್ಲಾ ಜಿಲ್ಲೆಗಳಿಗೂ ಕೂಡ ದುಡ್ಡು ಬಂದ್ಬಿಟ್ಟಿದೆ. ಎಪ್ಪತ್ತು ಪರ್ಸೆಂಟ್ ಜನರಿಗೆ ಆಗ್ಲೇ ದುಡ್ಡು ಬಂದಿದೆ. ಕಮೆಂಟ್ ಅಲ್ಲಿ ನಾನು ನೋಡಿರೋ ಪ್ರಕಾರ ಇಪ್ಪತ್ತರಿಂದ ಮೂವತ್ತು ಪರ್ಸೆಂಟ್ ಜನರಿಗೆ ಸ್ವಲ್ಪ ಮಟ್ಟಕ್ಕೆ ತಡ ಆಗಿದೆ, ಹೌದು. ಆದ್ರೆ ಅವ್ರಿಗೆ ಕೂಡ ಕ್ಲಿಯರ್ ಮಾಡ್ಬಿಡ್ತಾರೆ. ಹಾಗೂ ಹದಿನಾಲ್ಕನೇ ಕಂತಿನ ಹಣ ಬಂದ ತಕ್ಷಣ ನಿಮ್ಗೆ ಹದಿನೈದು ಕೂಡ ಬರ್ಬೋದು, ಅಥವಾ ಎರಡು ಒಟ್ಟಿಗೆ ನಾಲ್ಕು ಸಾವಿರ ಹಣ ಕೂಡ ಬರ್ಬೋದು. ನಿಮ್ಗೆ ಹದಿನಾಲ್ಕನೇ ಕಂತಿನ ಹಣ ಬಂದಿದೆಯಲ್ಲ ಅಂತ ಕೂಡ ನಿಮಗೆ ಕಮೆಂಟ್ ಅಲ್ಲಿ ತಿಳಿಸ್ಕೊಡಿ. ಯಾವ ಊರಿಂದ ನೋಡ್ತಾ ಇದ್ದೀರಾ, ಯಾವ ಜಿಲ್ಲೆಯಿಂದ ನೋಡ್ತೀರಾ ಅಂತ ಕೂಡ ಕಮೆಂಟ್ ಅಲ್ಲಿ ತಿಳಿಸ್ಕೊಡಿ. ಇದರಿಂದ ಬೇರೆಯವ್ರಿಗೂ ಕೂಡ ಅರ್ಥ ಆಗುತ್ತೆ, ಓ ಇವರಿಗೆ ಹದಿನಾಲ್ಕನೇ ಕಂತಿನ ಹಣ ಬಂದ್ರೆ ಇವರು ಚಾಮರಾಜನಗರದಪ್ಪ, ನಾನು ಚಾಮರಾಜನಗರದಿಂದ ವಿಡಿಯೋ ನೋಡ್ತಾ ಇದೀನಿ, ನನಗೂ ಬರುತ್ತೆ. ಅದೇ ರೀತಿ ನಾನು ಶಿವಮೊಗ್ಗದಿಂದ ನೋಡಿದ್ರೆ ಇವ್ರಿಗೆ ಹದಿನಾಲ್ಕನೇ ಕಂತಿನ ಹಣ ಬಂದಿದ್ರೆ ನಮಗೂ ಬರುತ್ತೆ ಅಂತ ಆ ಥರ ಜನರಿಗೆ ಸ್ವಲ್ಪ ಖುಷಿ ಆಗುತ್ತೆ. ಆ ಕಾರಣಕ್ಕೋಸ್ಕರ ನಿಮ್ಮ ಊರು ಯಾವ ಊರಿಂದ ನೋಡ್ತಾರೆ, ಯಾವ ಜಿಲ್ಲೆಯಿಂದ ನೋಡ್ತೀರಾ ಅಂತ ಕೂಡ ನಮಗೆ ತಿಳಿಸ್ಕೊಡಿ. ಇದೆಲ್ಲ ಮಾಹಿತಿಯಾಗಿತ್ತು. ನಾನು ಅವಾಗಲೇ ಹೇಳಿದ್ನಲ್ಲ, ಹದಿನಾಲ್ಕನೇ ಕಂತಿನ ಹಣ ಎಪ್ಪತ್ತರಿಂದ ಎಂಬತ್ತು ಪರ್ಸೆಂಟ್ ಜನಕ್ಕೆಲ್ಲ ಕ್ಲಿಯರ್ ಆಗಿದೆ. ಅಕೌಂಟಿಗೆ ಖಾತೆಗೆ ಹಣ ಕೂಡ ಬಂದಿದೆ. ಸ್ವಲ್ಪ ಮಟ್ಟಿಗೆ ಇಪ್ಪತ್ತರಿಂದ ಮೂವತ್ತು ಪರ್ಸೆಂಟ್ ಜನಕ್ಕೆ ಹಣಕ್ಕೆ ಮಾತ್ರ ಬಂದಿಲ್ಲ, ಅದು ಕೂಡ ಕ್ಲಿಯರ್ ಮಾಡಿಕೊಟ್ಬಿಡ್ತಾರೆ. ಹದಿನೈದನೇ ಕಂತಿನ ಹಣ ನಮ್ಮ ಸಬ್ಸ್ಕ್ರೈಬರ್ ಒಬ್ರು ಮಾಹಿತಿ ಕೊಟ್ಟಾರ, ನಮ್ಗೆ ಆಗ್ಲೇ ಹಣ ಬರಲು ಶುರು ಆಗಿದೆ, ನಮಗೆ ಕೂಡ ಅಕೌಂಟಲ್ಲಿ ಹಣ ಬಂದಿದೆ ಅಂತ ಕೂಡ ಒಂದು ಮಾಹಿತಿನ ಕೊಟ್ಟಿದ್ದಾರೆ. ನಿಮ್ಗೆ ಹಣ ಬಂದಿದೆಲ್ಲ ಹಣ ಹದಿನಾಲ್ಕು ಮತ್ತು ಹದಿನೈದನೇ ಕಂತಿನಿಂದ ಕೂಡ ನಮಗೆ ಕಮೆಂಟ್ ತಿಳಿಸ್ಕೊಡೋದನ್ನ ಮರಿಬೇಡಿ. ಇದೇ ರೀತಿ gruhalakshmi, Gruhajyothi, annabhagya, ಆಮೇಲೆ ಕಾಂಗ್ರೆಸ್ ಗ್ಯಾರಂಟಿಗಳಲ್ಲಿ ಐದು ಯೋಜನೆಗಳ ಬಗ್ಗೆ ಕೂಡ ಮಾಹಿತಿ ನಾನು ಹಾಕ್ತಾ ಇರ್ತೀನಿ. shaktiyojene ಬಗ್ಗೆ ಕೂಡ ಮಾಹಿತಿ ಬರ್ತಿರುತ್ತೆ. ಅದು ಬಿಟ್ಟರೆ ಸರ್ಕಾರದ ಬೇರೆ ಯೋಜನೆಗಳು, ಜಾಬ್ಗಳ ಬಗ್ಗೆ ಮಾಹಿತಿ, ಇಂಟರ್ನ್ಶಿಪ್ ಸ್ಕೀಮ್ಗಳ ಬಗ್ಗೆ ಮಾಹಿತಿ, ಕೇಂದ್ರ ಸರ್ಕಾರದ ಜಾಬ್ ಇರ್ಬೋದು, ರಾಜ್ಯ ಸರ್ಕಾರದ ಜಾಬ್ ಇರ್ಬೋದು, ಅಥವಾ ಕೇಂದ್ರ ಸರ್ಕಾರದ ಏನಾದ್ರು ಸ್ಕೀಮ್ಗಳಿರ್ಬೋದು, ಅಥವಾ ರಾಜ್ಯ ಸರ್ಕಾರದ ಸ್ಕೀಮ್ಗಳ ಬಗ್ಗೆ ನಾನು ಮಾತಾಡ್ತಾ ಹೋಗ್ತಾ ಇರ್ತೀನಿ. ಅದನ್ಯಾವ್ದನ್ನು ಮಿಸ್ ಮಾಡ್ಕೋಬಾರ್ದು ಅಂದ್ರೆ, ಆ ಅಪ್ಡೇಟ್ಗಳನ್ನ ನೀವು ಮಿಸ್ ಮಾಡಲೇಬಾರ್ದು ಅಂದ್ರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕಾನ್ ಒತ್ತೋದನ್ನ ಮರಿಬೇಡಿ. ಬೆಲ್ ಐಕಾನ್ ಒತ್ತಿದ್ಮೇಲೆ ನಿಮಗೆ ಆ ಡ್ರಾಪ್ ಡೌನ್ ಅಲ್ಲಿ ಆಲ್ ಆಪ್ಷನ್ ಅಂತ ಬರುತ್ತೆ ಸ್ನೇಹಿತರೆ, ಅದನ್ನು ಕೂಡ ಒಂದ್ಸಲ ಕ್ಲಿಕ್ ಮಾಡ್ಬಿಡಿ ಅಂತ ಹೇಳ್ತಾ ನೆಕ್ಸ್ಟ್ ಹೊಸ ಅಪ್ಡೇಟ್ ಇಟ್ಕೊಂಡು, ಹೊಸ ಮಾಹಿತಿ ಇಟ್ಕೊಂಡು ನಿಮಗೆ ನೆಕ್ಸ್ಟ್ ಹೊಸ ಮಾಹಿತಿ gruhalakshmi ಬಗ್ಗೆ ಇರ್ಬೋದು, ಜಾಬ್ಸ್ ಬಗ್ಗೆ ಇರ್ಬೋದು, ಆ ಮಾಹಿತಿ ಇಟ್ಕೊಂಡು ನಿಮ್ಮ ಮುಂದೆ ನೆಕ್ಸ್ಟ್ ವಿಡಿಯೋಲಿ ಸಿಗ್ತೀನಿ ಸ್ನೇಹಿತರೆ.